ಬೆಂಗಳೂರಿಗೆ ಹೋಗಿರ್ತಕ್ಕಂಥದ್ದು ಕಳೆದ ಬೇರೆ ನಮ್ಮ ಎಂಟು ಕ್ಷೇತ್ರದ ಸೀನಿಯರ್ಸು ಯಿತೈಷಿಗಳು ಅಭಿಮಾನಿಗಳು ಟಿಕೆಟನ್ನು ಮರು ಹಂಚಿಕೆ ಮಾಡ್ಬೇಕಂತ ಕೂಡ ಒಂದು ಡಿಮ್ಯಾಂಡ್ ಇಟ್ಟಿದ್ದರು ಅದರ ಜೊತೆ ಜೊತೆಗೆ ಇವತ್ತು ಅವರಿಗೆ ರಾಜ್ಯಸಭಾ ಅಥವಾ ಎಮ್ ಎಲ್ ಸಿ ಸ್ಥಾನ ಯಾವುದಾದ್ರು ಒಂದು ಕೊಡಬೇಕಂತ ಕೂಡ ಡಿಮ್ಯಾಂಡ್ ಇಟ್ಟಿದ್ರು ಆ ಹಿನ್ನೆಲೆಯಲ್ಲಿ ಮತ್ತೆ ನಮ್ಮ ವರಿಷ್ಠರು ಕರೆಸ್ಕೊಂಡಿದ್ರು ನನಗೆ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರಂಥ ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪ ಸಾಹೇಬರು ಅವರು ನಾಳೆ ಎರಡನೇ ತಾರೀಕಿಗೆ ಅಮಿತ್ ಶಾ ಅವ್ರು ಬರ್ತಾ ಇದ್ದಾರೆ ಅವ್ರ ಜೊತೆ ಮಾತಾಡ್ತೀವಿ ಅನ್ನೋದು ಮಾತನ್ನು ಹೇಳಿದ್ದಾರೆ ನಂಬಿಕೆ ಇಟ್ಕೋಬೇಕ್ರೆ ಆಟ ನಂಬಿಕೆಯ ಮೇಲೆ ಬದುಕು ಇಟ್ಕೋಬೇಕಲ್ಲ ಇಷ್ಟು ಯಾವುದಾದ್ರೂ ಒಂದು ನಂಬಿಕೆಯನ್ನ ನಮಗೆ ಬಹಳ ಇಂಪಾರ್ಟೆಂಟ್ ಅಂತ ನಾವು ತಿಳ್ಕೊಂಡಿರ್ತಕ್ಕಂಥದ್ದು ಈಗ ಪ್ರಚಾರಕ್ಕೆ ಹೋಗ್ತಿದ್ದೀನಿ ಇವತ್ತು ನಾಲ್ಕು ಗಂಟೆ ಕುಷ್ಟಿಗೆಯಲ್ಲಿ ಇದೆ ಸಭೆಯಲ್ಲಿ ಭಾಗವಹಿಸಿದೆ ಒಂದು ಹಂತದಲ್ಲಿ ನಾ ಹೇಳಿದ್ನಲ್ಲ ಭರವಸೆ ಅಲ್ಲ ನಮ್ಮ ಒಂದು ನಂಬಿಕೆ ಹೋಪ್ಸ್ ಅಷ್ಟೇ ಅದು ಅದು ಈಗ ಅದು ಫಾಲ್ಸ್ ಆಗ್ಬೋದು ಅಥವಾ ಟ್ರೂತ್ ಆಗ್ಬೋದು ಏನಿಲ್ಲ ನಾನು ಹೇಳ್ತೇನೆ ಅಲ್ಲಿ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ ನನಗೆ ಎಮ್ ಎಲ್ ಸಿಗ್ತದ್ದು ಅಥವಾ ರಾಜ್ಯಸಭೆ ಸಿಗ್ತೈತೆ ಅದು ಡಿಫ್ರೆಂಟ್ ಮ್ಯಾಟ್ರ್ ಬಟ್ ಒಬ್ಬ ಜಗತ್ತು ಮೆಚ್ಚಿರತಕ್ಕಂಥ ನಾಯಕನ ಕೈ ಬಲಪಡಿಸ್ಬೇಕಾಯ್ತು ಮೋದಿಯವರದು ನಮ್ಮ ಕಾರ್ಯಕರ್ತ ಅಭಿಮಾನಿಗಳ ಹಿತೈಷಿಗಳಿ ನಮ್ಮ ಯಾರು ಹಿರಿಯರು ಇದಾರೆ ಅವರಿಗೆಲ್ಲ ವಿನಂತಿ ಮಾಡ್ಕೊಳ್ತೀನಿ ಈ ದೇಶ ಇವತ್ತು ಬಹಳ ಮುಖ್ಯ ಅನ್ನೋದನ್ನು ಕೂಡ ಇವತ್ತು ಗಮನಿಸಬೇಕಾಗಿದೆ ದೇಶದ ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಮೋದಿ ಅವರಿಗೆ ನೀವೆಲ್ಲ ಆಶೀರ್ವಾದ ಅಂತೇಳಿ ಎಲ್ಲರಲ್ಲಿ ಕೂಡ ನಾವು ವಿನಂತಿ ಮಾಡ್ತೇವೆ ಅದು ನ್ಯಾಚುರಲ್ ಸರ್ ಈಗ ಸ್ವಾಭಾವಿಕ ಈಗ ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಯವರು ಈಗ ಕಟ್ಟಿಸಿ ಕಾಲ್ ಮಾಡ್ತಕ್ಕಂಥದ್ದು ಅದು ಒಂದು ಸೌಜನ್ಯತೆ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬಹುತೇಕ ಸುಮಾರು ಹದಿನೈದು ಜನ ನಿಮ್ಮ ಎಂ ಪಿ ಆಗಲಿ ಅಂತ ಈ ಸ್ಟ್ರಾಟಜಿ ಏನಾಗಬಹುದು ಅನ್ಸುತ್ತೆ ಅಲ್ಲ ಸ್ಟ್ರಾಟಜಿ ಬೇರೆ ಬೇರೆ ಕಾರಣ ಅದು ಬೇರೆ ಬೇರೆ ಒಂದು ಪಾರ್ಲಿಮೆಂಟ್ ಕ್ಷೇತ್ರದ್ದು ಕೆಲವರಿಗೆ ಹೊಸಗುರಿ ಕೊಡಬೇಕು ಯೂಸ್ ಆದ್ರೆ ಅವರಿಗೆ ಒಂದು ಕಾನ್ಸೆಪ್ಟ್ ಇರ್ತದೆ ಓಡಾಡ್ತದಾರೆ ಹೆಚ್ಚು ಚುರುಕಾಗಿ ಕೆಲಸ ಮಾಡ್ತಾರಂತ ಅನ್ನೋದು ಇರ್ಬೋದು ಬೇರೆ ಬೇರೆ ಕಾರಣದಿಂದ ಆಗಿರೋದು ಎಂಟು ಕ್ಷೇತ್ರದ ಅದನ್ನು ಮಾಹಿತಿ ಅದನ್ನು ತೊಗೊಂಡು ಹೇಳೋಕ್ಕೆ ಕಷ್ಟ ಆಗ್ತದೆ ಅದು ವರಿಷ್ಠರಿಗೆ ಗೊತ್ತು ಈಗ ನೀವು ಒಂದೇ ಪ್ರಚಾರಕ್ಕೆ ಹೋಗದೇ ಇದ್ರೆ ಸಂಗಣ್ಣ ಅವ್ರ ಪ್ರಚಾರಕ್ಕೆ ಹೋದ್ರೆ ಬಿ ಜೆ ಪಿ ಕ್ಯಾಂಡಿಡೇಟು ಇದಾಗ್ತಾನೆ ಅಂತ ಇದು ಆ ಕಾರಣಕ್ಕಾಗಿ ಒತ್ತಡ ಹಾಕಿದ್ರೆ ಸಂಗಣ್ಣ ಅವ್ರ ಮೇಲೆ ಪ್ರಚಾರಕ್ಕೆ ಬರಲೇಬೇಕು ಅಂತ ಅಲ್ಲ ಅವರು ಅವ್ರದ್ದು ಇರ್ಬೋದು ನಮ್ಮ ನಾಯಕರದ್ದು ಕೂಡ ಅದು ಒಂದು ಅಂಶ ಅಂತ ಪರಿಗಣಿಸ್ತೀನಿ ಮತ್ತು ನನ್ನ ಡ್ಯೂಟಿ ನಾ ಮಾಡಬೇಕಲ್ಲ ಪಾರ್ಟಿಯಲ್ಲಿ ಮೇಲೆ ಈಗ ನನ್ನ ಕರ್ತವ್ಯ ಅನ್ನೋದು ಇಂಪಾರ್ಟೆಂಟ್ ಏನು ಅಂದರೆ ಇವತ್ತಿಂದ ನೀವು ಹೌದು ಪ್ರಚಾರಕ್ಕೆ ಹೋಗ್ತಿದ್ದೆ ಅಭ್ಯರ್ಥಿ ಪ್ರಚಾರ ಅಂದ್ರೆ ಅಲ್ಲಿ ಹೋಗಿ ನಾನು ಅಭ್ಯರ್ಥಿ ವಿರುದ್ಧ ಮಾತಾಡಕ್ ಆಗತ್ತ ಅಲ್ಲ ಈಗ ನಾನು ಈಗ ಹನುಮಂತ ಬಗ್ಗೆ ತೋರಿಸ್ದ ತೋರ್ಸಕ್ ಆಗ್ಲಿಲ್ಲ ರಾಮನ್ ಪ್ರಚಾರಕ್ಕೆ ಹೋಗ್ತೀನಿ ಇಟ್ ಮೀನ್ಸ್ ಅಂದ್ರೆ ಪಾರ್ಟಿ ಪರವಾಗಿ ಬೆಂಗಳೂರಿನಿಂದ ಮಂಗ್ಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ